ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಅಂದರೆ ನೋಟಿಫಿಕೇಶನ್ಸ್ ಆಗುತ್ತೆ. ಅದಕ್ಕೆ ಮುಂಚೆ ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ ನಾವು ಸಾಕಷ್ಟು ಬಾರಿ AKSSA ಸಂಘಟನೆಯಿಂದ ಸುಮಾರು ಬಾರಿ ಪ್ರತಿಭಟನೆ ಮಾಡಿದ್ವಿ. ಎಷ್ಟು ನೂರಾರು ಪತ್ರ ಅಂದರೆ ಲೆಟ್ರ್ ಕೊಟ್ಟಿದ್ದೀವಿ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, DCM DK Shivakumar ಸರ್ಗೆ, ಅದಾದಮೇಲೆ ಸಂತೋಷ್ ಲಾಡು, ಜಾರಕಿಹೊಳಿ ಸರ್ಗೂ ಮತ್ತು HK Patil sir ಎಲ್ಲರಿಗೂ ಮನವಿ ಮಾಡಿದ್ವಿ ನಾವು, ಅಂದರೆ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತೇಳಿ. ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಲಾಸ್ಟ್ ಅಂದರೆ ಅಪೋಸಿಷನ್ ಲೀಡರ್ ಇರಬೇಕಾದ್ರೆ ಅವ್ರು ಲೆಟ್ರ್ ಮಾಡಿದ್ರು. ಅಂದರೆ SC ST OBCಗೆ 33 years, general ಮೆರಿಟ್ಗೆ 30 years ಮಾಡ್ತೀವಿ ಅಂತೇಳಿ ಅವ್ರು ಅವಾಗಲೇ ಮಾಡಿದಾಗ ಅದು ಹೇಳಿದಾದ್ಮೇಲೆ ಸಾಕಷ್ಟು ಬಾರಿ ಟ್ವೀಟು ಕೂಡ ಮಾಡಿದ್ರು. ಅದನ್ನ ನಾವು ರೀಸೆಂಟಾಗಿ ಹೋರಾಟ ಮಾಡಿದ್ದಾದ್ಮೇಲೆ ನಿನ್ನೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರು ಬರೀ 2-3 ವರ್ಷ ಅಷ್ಟೇ ನಾವು ವಯೋಮಿತಿ ಕೇಳ್ತಾ ಇದ್ದಾರೆ ಅನ್ನೋ ಥರ ಯುವಕರು, ಯಾವುದೇ ರೀತಿ ನಾವು 2-3 ವರ್ಷ ಕೇಳಿಲ್ಲ ಸರ್, ಅದನ್ನ ನಾವು ಕೇಳ್ತಾ ಇರೋದು 30-33 ಇಯರ್ಸ್ ಮಾಡಿ ಅಂತ ಹೇಳಿ. PCಗೆ ಮತ್ತೆ PSIದು 545 ಮತ್ತೆ 402 ಯಾರು ಬರ್ದಿದ್ದಾರೆ ಅಷ್ಟು ಅವ್ರಿಗೆ ಇನ್ನೊಂದು ಅಟೆಂಪ್ಟ್ ಕೊಡಿ. ಮತ್ತೆ 600 ಪೋಸ್ಟ್ ಏನು ಹೊಸ ಪೋಸ್ಟ್ ಇದು PSI new notification ಕರೀತಿದ್ರೆ ಅದನ್ನ ಒಟ್ಟಿಗೆ ಮಾಡಿ ಅಂತ ಹೇಳಿ ಇವತ್ತು ನಾವು ನಿಮ್ಮನ್ನ ಮನವಿ ಮಾಡೋಣ ಅಂತ ಹೋಗಿದ್ವಿ. ಆದರೆ ಇವತ್ತು ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ದು ಮನೆಯಲ್ಲಿ ಇರಲಿಲ್ಲ, ಅವರು ಬೆಳಗ್ಗೆ 5 ಗಂಟೆಗೆ ಫಾರಿನ್ ಹೋಗಿದ್ರು. ಹಂಗಾಗಿ ನಾವು ಅಲ್ಲಿಂದ ಇಲ್ಲದೇ ಇರೋ ಕಾರಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ನ ಭೇಟಿ ಮಾಡಿ ಅವ್ರ ಗಮನಕ್ಕೆ ಏನೆಲ್ಲ ಸಮಸ್ಯೆ ಇತ್ತು ಸ್ಟೂಡೆಂಟ್ಸು ಅಷ್ಟು ಅವ್ರ ಗಮನಕ್ಕೆ ತಗೊಂಬಂದಿದ್ವಿ. ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ಅವರು ಡೈರೆಕ್ಷನ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅಂದರೆ ವಯೋಮಿತಿ ಈ ಥರ ಇದೆ ಅಂತೇಳಿ. ಅದೊಂದೇ ಅಂತಲ್ಲ, ಎಲ್ಲ ಇಲಾಖೆಯಲ್ಲೂ ಕನಿಷ್ಠ ಅಂದರೆ 5 ವರ್ಷ ಕೊಡಲೇಬೇಕು. ಯಾಕೆಂದರೆ ಲಾಸ್ಟ್ ಇಯರ್ 3 ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ದೀನಿ ಅಂತ ನಾವೇ ಮಾಡಿಸಿದ್ವಿ, 3 ವರ್ಷ ಮಾಡಿದ್ವಿ. ನೆಕ್ಸ್ಟ್ 1 ವರ್ಷ ಆಗ ವೇಕೆಂಟ್ ನೋಟಿಫಿಕೇಶನ್ಸ್ಗೆ. ಆದರೆ ವಿತಿನ್ 1 or 2 ಮಂತ್ಸಲ್ಲಿ ಒಳ ಮೀಸಲಾತಿಯಿಂದ ನೆಕ್ಸ್ಟ್ 1 ಇಯರ್ ಯಾವುದೂ ನೋಟಿಫಿಕೇಶನ್ ಆಗಿಲ್ಲ. ಕನಿಷ್ಠ ಅಂದರೆ 5 ವರ್ಷ ಇದು ವಯೋಮಿತಿ ಜಾಸ್ತಿ ಮಾಡಬೇಕು. ಅದಾದಮೇಲೆ PC PSIದು PCದಂತೂ ನೀವು SC ST OBCಗೆ 33 years, general ಮೆರಿಟ್ಗೆ 30 years ಮಾಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಂಡಿದ್ವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ. ಅವರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅದಾದಮೇಲೆ ಜಾಯಿಂಟ್ ಸೆಕ್ರೆಟರಿ ಆದಂತಹ CM ಸರ್ಗೆ ರಾಮಯ್ಯ ಸರ್ ಅವರು ತುಂಬ ಚೆನ್ನಾಗಿ ಸ್ಪಂದಿಸಿ ಅವ್ರನ್ನ ಭೇಟಿ ಮಾಡಿಸಿ, ಅದಾದಮೇಲೆ DG ಅವ್ರಿಗೂ ಅವರು ಗಮನಕ್ಕೆ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ಸೋಮವಾರ DG ಅವ್ರನ್ನೂ ಭೇಟಿ ಮಾಡ್ತೀವಿ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ನು ಸೋಮವಾರ ಭೇಟಿ ಮಾಡಿ ಈ ಒಂದು ವಯೋಮಿತಿ, ಯಾಕೆಂದರೆ ವಯೋಮಿತಿಯಿಂದ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಆಚೆ ಹೋಗಿದ್ದಾರೆ. ಯಾಕೆಂದರೆ ನಾನು ಇವತ್ತು ನೋಡಿದೆ, ಒಂದು ಫೋಟೋ ಕಳಿಸಿದ್ರು, ಅಂದರೆ 33 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೇಳಿನೇ ಫಿಸಿಕಲ್ ಮಾಡಿಕೊಂಡು ಮನೆಗೆ ಹೋಗ್ದಿರಾ ಇಲ್ಲಿ ಕಷ್ಟಪಟ್ಟು ಲೈಬ್ರರಿ ಓದ್ತಾ ಇದ್ದಾರೆ. ಅವ್ನು ಕಾಲ್ ಲೇಟ್ ಆಗಿದ್ರು ವಯೋಮಿತಿ ಜಾಸ್ತಿ ಮಾಡಿದ್ರೆ ನಾನು ಅದರಲ್ಲೇ ನಾನು ಅಷ್ಟರೊಳಗಡೆ ನಾನು ರೆಡಿಯಾಗಿ ಓಡ್ತೀನಿ ಅನ್ನೋ ಒಂದು ಭರವಸೆ ಅವರಲ್ಲಿ ಇದೆ ವಿದ್ಯಾರ್ಥಿಗಳಲ್ಲಿ. ಆದರೆ ಅವರ ಕನಸಿಗೆ ನೀವು ನುಚ್ಚ ಹಾಕ್ಬಾರ್ದು, ಅಂದರೆ ನೀವು ಅವ್ರ ಕನಸಿಗೆ ಮೋಸ ಮಾಡಬಾರ್ದು. ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಾನು ಕೇಳ್ಕೊಳೋದೇನಪ್ಪ ಅಂತಂದರೆ, ನಿಮ್ಮಲ್ಲಿ ನಾವು ಸೋಮವಾರನೂ ಬಂದು ಭೇಟಿ ಮಾಡ್ತೀವಿ. ಆದರೆ ದಯವಿಟ್ಟು ನಾನು ಕೇಳೋದೇನಪ್ಪ ಅಂತಂದರೆ, ರಿಕ್ವೆಸ್ಟ್ ಮಾಡ್ಕೊತೀನಿ, ನಿಮ್ಮ ತನನ ನೀವು ಉಳಿಸ್ಕೊಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡೋದು ದೊಡ್ಡ ವಿಚಾರ ಏನಲ್ಲ. ಯಾಕೆಂದರೆ ಸಾವಿರಾರು ಜನ ವಿದ್ಯಾರ್ಥಿಗಳು ನಾನು ನೋಡಿದ್ದೀನಿ, ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ, ಅಳ್ತಾ ಇದ್ದಾರೆ ಕುತ್ಕೊಂಡು. ಅವ್ರು ಅಳೋದನ್ನ ನೀವು ಕೇಳ್ಬಿಟ್ರೆ ಒಂದ್ಸತಿ, ಅವ್ರು ಅಷ್ಟು ಯುವಕರು ಇದ್ದಾರೆ, ನೀವು ಅವ್ರ ಕಣ್ಣಲ್ಲಿ ನೀರು ಹಾಕ್ತೀರಾ ಅಂತಂದ್ರೆ ಅದೇ ನಿಮ್ಮ ಮನೆಯವರೇ ಆಗಿದ್ದಿದ್ರೆ, ನಿಮ್ಮ ಮನೆಯ ಮಕ್ಕಳ ಇಲ್ಲಾಂದ್ರೆ ನಿಮ್ಮ ರಿಲೇಟಿವ್ಸ್ ಯಾರಾದರೂ ಆಗಿದ್ದಿದ್ರೆ ಅವ್ರು ಅಳೋದನ್ನ ನೀವು ನೋಡ್ಕೊಂಡು ಸುಮ್ಮನೆ ಇರ್ತಿದ್ರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಿಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದ್ರೆ, ಈ ಹಿಂದೆ ಎಲ್ಲರೂ ಲೆಟರ್ ಹಾಕಿದ್ದಾರೆ, ಸರ್ಕಾರದಲ್ಲಿರೋಂಥ ಎಲ್ಲರೂ ಲೆಟರ್ ಹಾಕಿದ್ದಾರೆ ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ. ಮಾನ್ಯ DK Shivakumar sir ಅವರು ಲೆಟರ್ ಕೊಟ್ಟಿದ್ದಾರೆ, ಸತೀಶ್ ಜಾರಕಿಹೊಳಿ ಸರ್ ಅವರು ಲೆಟರ್ ಕೊಟ್ಟಿದ್ದಾರೆ, ಸಂತೋಷ್ ಲಾಡ್ ಸರ್ ಅವರು ಲೆಟರ್ ಕೊಟ್ಟಿದ್ದಾರೆ, ಅಂದ್ರೆ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು. ಈ ತರ ಎಲ್ಲರೂ HK Patil sir ಅವರು ಲೆಟರ್ ಕೊಟ್ಟಿದ್ದಾರೆ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ. 33 ಇಯರ್ಸ್ PC ವಯೋಮಿತಿ, ಅಂದ್ರೆ SC ST OBCಗೆ 33 ಇಯರ್ಸ್, ಜನರಲ್ ಮೆರಿಟ್ಗೆ 30 ಇಯರ್ಸ್, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ, ಮತ್ತೆ PSI 545 ಮತ್ತೆ 402 ಬರ್ದಿದ್ದವ್ರು ಎಲ್ಲರಿಗೂ ಅಟೆಂಪ್ಟ್ ಕೊಡಿ ಅಂತ ಹೇಳಿ ಎಲ್ಲರೂ ಲೆಟ್ರು ಕೊಟ್ಟರು ಕೂಡ ನೀವು ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ ಅಂತಂದ್ರೆ ರಾಜ್ಯದ ಯುವಕರ ಶಾಪ ನಿಮಗೆ ಸುಮ್ಮನೆ ಬಿಡಲ್ಲ. ದಯವಿಟ್ಟು ನಾನು ಕೇಳೋದೇನಪ್ಪ ಅಂತಂದ್ರೆ, ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿ ಕೇಳ್ತಾ ಇರೋದು. ಲಾಸ್ಟ್ 6 ಇಯರ್ಸ್ ಇಂದ ಯಾವುದೇ ನೇಮಕಾತಿ ಆಗದೆ ಇರೋದ್ರಿಂದ ನಾವು ಕೇಳ್ತಾ ಇರೋದು. ಅದಕ್ಕೆ ನೀವು ಸ್ಪಂದಿಸಿದ್ರೆ ನಾವು ತಾಳ್ಮೆಯಿಂದ ಅದನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಸುಮ್ಮನೆ ಇರ್ತೀವಿ. ಇಲ್ಲ ಅಂತಂದ್ರೆ ನಾವು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಿ ಈವನ್ ಕೋರ್ಟ್ಗೆ ಹೋಗೋದಕ್ಕೂ ರೆಡಿ ಇದ್ದೀವಿ. ಆದ್ರೆ ನೀವು ಅವಕಾಶ ಮಾಡ್ಕೊಡ್ಬೇಡಿ. ಯಾಕೆಂದ್ರೆ ಎಲ್ಲರೂ ಬಡವರಿದ್ದಾರೆ. ಆ ಬಡವರ ಶಾಪ ತಟ್ಟಕ್ ಮುಂಚೆ ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊತೀನಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳೋದಿಷ್ಟೇ, ಅವ್ರನ್ನ ಆ ಬಡವ್ರನ್ನ ಮನ್ಸು ಮತ್ತೆ ಆ ಬಡವ್ರಿಗೆ ನೀವು ಮೋಸ ಮಾಡಿದ್ರೆ ನಿಜವಾಗ್ಲೂ ಉದ್ಧಾರ ಆಗಲ್ಲ. ಯಾಕೆಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿರ್ಬೋದು ನಾಳೆ ಇರಲ್ಲ. ಯಾವತ್ತು ನಿಮ್ಮ ಅಧಿಕಾರ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾವ ಮೂಮೆಂಟಲ್ಲಿ ನಿಮ್ಮ ಅಧಿಕಾರ ನಿಮ್ಮ ಕೈ ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಅಧಿಕಾರ ಉಳಿಬೇಕು, ಅಧಿಕಾರ ಶಾಶ್ವತ ಅಲ್ಲ, ನೀವು ಮಾಡೋ ಕೆಲಸ ಶಾಶ್ವತವಾಗಿರುತ್ತೆ. ಆ ಮಾಡೋ ಕೆಲಸನ ಬಡವ್ರಿಗೆ ನೀವು ನಿಜವಾಗ್ಲೂ ನೀವು ಏನಾದರೂ ಒಳ್ಳೇದು ಮಾಡ್ಬೇಕಂತಂದ್ರೆ ಬಡವ್ರಿಗೆ ಮಾಡಿ ಅಂತ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.